ಅವರಿಗೆ ನಾವು ನಿತ್ಯವೂ ಮಾತನಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚು ಕಾಲ ಅವ್ರಿಗೆ ಮಾತನಾಡಲಿಕ್ಕೆ ನಮ್ಮ ಸಮಯವನ್ನು ಅವ್ರಿಗೆ ಕೊಟ್ಟಿದ್ದಿದ್ರೆ ಇನ್ನೂ ನಿಮಗೆ ಖುಷಿ ಆಗ್ತಾ ಇತ್ತು ಅಂತ ಅನಿಸುತ್ತೆ ನಾವು ಅವ್ರಿಗೆ ಕೇಳಿದ್ದೀವಿ ನಾವು ನೀನು ಪ್ರತಿದಿನ ಮಾತನಾಡರಿದ್ದೀವಿ ನೀನು ಸ್ವಲ್ಪ ಮುಂದುವರಿಸ್ತೀರಾ ಅಂತ ಕೇಳಿ ಕೇಳಿದ್ದೀವಿ ಅವರು ಗುರುಗಳ ಮೇಲಿನ ಅಭಿಮಾನದಿಂದ ಶ್ರದ್ಧೆಯಿಂದ ಇಲ್ಲ ತಾಪಿ ಆಶೀರ್ವಚನ ದಯಪಾಲಿಸ್ರಿ ಅಂತ ಹೇಳಿ ಅವರು ವ್ಯಕ್ತಪಡಿಸಿದರು ಈ ಸಭೆ ಆರಂಭದಲ್ಲಿ ಮಧ್ಯದಲ್ಲಿ ಬಿ ಕೆ ಮೋಹನ್ರವರು ಕೌನ್ಸಿಲ್ರವರು ಎಷ್ಟೊಂದು ಅಭಿಮಾನದ ಮಾತಾಡಿದರು ಅಂದರೆ ಈ ಹುಣ್ಣಿಮೆ ಇದು ಎಪ್ಪತ್ತೇಳನೇ ಹುಣ್ಣಿಮೆ ದೊಡ್ಡ ಗುರುಗಳ ಕಾಲದಿಂದ ಗಣಿಸಿ ಗಣನೆ ಮಾಡಿದರೆ ಇದು ನೂರನೆಯ ಹುಣ್ಣಿಮೆ ಇದೇ ಭದ್ರಾವತಿಯಲ್ಲಿ ಮತ್ತೊಮ್ಮೆ ಆಗಬೇಕು ಅಂತ ಹೇಳಿ ಅವರು ಆಸೆ ವ್ಯಕ್ತಪಡಿಸಿದರು ಆಗ ನಮಗೆ ನೆನಪಾಗಿದ್ದು ಒಂದು ಸ್ವಾರಸ್ಯಕರವಾದಂಥ ಒಂದು ಪ್ರಾಸನ ಒಬ್ಬ ವಯಸ್ಸಾದಂಥ ಮುದುಕ ದೇವರಲ್ಲಿ ನಿತ್ಯ ಪ್ರಾರ್ಥನೆ ಮಾಡ್ತಾಯಿದ್ದ ಅವನ ಭಕ್ತಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷನಾಗಿ ನೀನೇನಾದರೂ ಕೇಳು ಅದು ನಾನು ಕೊಡ್ತೀನಿ ಅನುಗ್ರಹಿಸ್ತೀನಿ ಆದರೆ ಒಂದೇ ಒಂದು ವರ ಕೇಳಬೇಕು ನೀನು ಎರಡು ಮೂರು ಕೇಳೋ ಹಾಗಿಲ್ಲ ಒಂದೇ ವರ ಕೇಳಬೇಕು ಅಂತ ಹೇಳಿ ದೇವರು ಅವನಿಗೆ ಹೇಳ್ತಾರೆ ಅಜ್ಜ ಭಾಳ ಇಲ್ಲೋ ಯೋಚನೆ ಮಾಡಿದೆ ನನ್ನ ಮೊಮ್ಮಕ್ಕಳು ಸುಖವಾಗಿರಲಿ ಅಂತ ಹೇಳಿದರೆ ಅದು ಒಂದೇ ಮೊಮ್ಮಕ್ಕಳಿಗೆ ಮಾತ್ರ ಆಗುತ್ತೆ ನನಗೇನಾಗುತ್ತೆ ನನ್ನ ಹೆಂಡ್ತಿಗೇನಾಗುತ್ತೆ ಅದಕ್ಕೇನು ಮಾಡಿದ್ದೆ ಅಂತೆ ಅವ ಕೇಳಿದ್ದು ದೇವ್ರೆ ನನ್ನ ಮರಿ ಮರಿ ಮಕ್ಕಳು ಬಂಗಾರದ ತಟ್ಟೆಯಲ್ಲಿ ಉಣ್ಣೋದನ್ನು ನಾನು ಮತ್ತು ನನ್ನ ಪತ್ನಿ ಕಣ್ತುಂಬ ನೋಡಬೇಕು ಅಂತ ವರವನ್ನು ಅನುಗ್ರಹಿಸುವ ಅಂತ ಕೇಳಿದ್ದಂತೆ ಅರ್ಥವತ್ತ ನಿಮಗೆ ನನ್ನ ಮರಿಮರಿ ಮಕ್ಕಳು ಬಂಗಾರದ ತಟ್ಟೆಯಲ್ಲಿ ಉಣ್ಣೋದನ್ನು ನಾನು ಮತ್ತು ನನ್ನ ಧರ್ಮ ಪತ್ನಿ ಕಣ್ತುಂಬ ನೋಡಬೇಕು ಅಂದ್ರೆ ಏನು ಅರ್ಥ ಮರಿಮರಿ ಮಕ್ಕಳು ಉಣ್ಣೋದ ನೋಡಬೇಕು ಅಂದ್ರೆ ಅಜ್ಜ ವಯಸ್ಸು ಎಷ್ಟಾಗಬೇಕು ನೂರು ಸಾಲದು ಅಲ್ಲ ನೂರಾಗಲ್ಲ ಬಂಗಾರದ ತಟ್ಟೆಯಲ್ಲಿ ಉಣಬೇಕು ಎಲ್ಲದನ್ನೂ ಕೇಳ್ದಂಗೆ ಕೇಳಿದಂಗಾಯಿತು ಹಾಗೆ ನಮ್ಮ ಮೋಹನರವರು ನೂರನೇ ನೂರನೇ ಹುಣ್ಣಿಮೆ ಮಹೋತ್ಸವ ಆಗಬೇಕು ಅಂದರೆ ನೀವೆಲ್ಲರೂ ಸಹ ಬಿ ಕೆ ಸಹೋದರರು ಸಹ ದೀರ್ಘಕಾಲ ಸೋ ಸುಖವಾಗಿ ಬಾಡಬೇಕು ಅನ್ನೋ ಒಂದು ಅರ್ಥ ಅವ್ರದಲ್ಲಿ ಅಡಗಿತ್ತು ಅಂತ ನಾವು ಭಾವಿಸ್ತೀವಿ ಅದೇನು ಹುಣ್ಣಿಮೆ ಮಹೋತ್ಸವಕ್ಕೆ ನೂರನೇ ಹುಣ್ಣಿಮೆ ಮಹೋತ್ಸವಕ್ಕೆ ಎಷ್ಟು ಖರ್ಚು ಬರುತ್ತೋ ಏನೋ ಈಗಲೇ ಸಂಗಮೇಶ್ವರ ವಾಗ್ದಾನ ಮಾಡಿಬಿಡ್ತಾರೆ ಅದು ಎಷ್ಟು ಕೋಟಿ ಆದರೂ ನಾನು ಬರೆಸ್ತೇನೆ ಅಂತ ಹೇಳಿ ಸಂಗಮೇಶ್ವರು ಈಗಲೇ ವಾಗ್ದಾನ ಮಾಡ್ತಾರೆ ಇಲ್ಲೇ ಇದ್ದಾರೆ ಅವರು ನೀವೆಲ್ಲ ಇಷ್ಟು ಕೂತು ಖುಷಿಯಿಂದ ಸಂಭ್ರಮದಿಂದ ಈ ಹುಣ್ಣಿಮೆ ಮಹೋತ್ಸವದಲ್ಲಿ ಭಾಗಿಯಾಗಿದ್ದೀರಿ ಅಂದರೆ ಇದರ ಹಿಂದೆ ಬಿ ಕೆ ಸಹೋದರರು ಮೋಹನ್ ಇವ್ರದ ಪಾತ್ರ ಬಹಳ ಇದೆ ಇಲ್ಲಿ ಕಾಲಿಡೋ ಹಾಗೆ ಕಾಲಿಡೋ ಆಗಿದ್ದಿಲ್ಲ ಅಂತ ನಾವು ಕೇಳಿದ್ದು ನಾವು ಕಣ್ಣಾರೆ ನೋಡಿದ್ದಿಲ್ಲ ಇಲ್ಲಿ ಕಾಲಿಡೋ ಆಗಿದ್ದಿಲ್ಲ ಇಂಥ ಜಾಗವನ್ನು ಬಂದು ಇಲ್ಲಿ ಬಂದು ನೀವು ಕುಳಿತು ಈಗ ಹನ್ನೊಂದು ಕಾಲ ಈಗ ಹನ್ನೊಂದು ಇಪ್ಪತ್ತು ನಿಮಿಷ ಆಗ್ತಾ ಇದೆ ನಿಮ್ಮ ಗೃಹ ನಿಮ್ಮ ಮನೆಯಲ್ಲಿರೋ ಎಲ್ಲ ನೋವನ್ನು ಮರೆತು ನೀವಿಲ್ಲಿ ಇಷ್ಟು ಖುಷಿಯಾಗಿ ಆನಂದದಿಂದ ನೀವು ಇದ್ದೀರಿ ಅಂದರೆ ಇದ್ರ ಹಿಂದೆ ಅವರ ಪಾತ್ರ ಇದೆ ಅವರನ್ನು ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇವೆ ಇನ್ನು ರಾಜಕೀಯ ವಿಚಾರಕ್ಕೆ ಬಂದರೆ ರಾಜಕಾರಣ ಮತ್ತು ಸಮಾಜ ಅಂತ ಹೇಳಿ ಇಲ್ಲಿ ರಾಜಕಾರಣ ಮತ್ತು ಸಮಾಜ ಒಂದು ಮಾತನ್ನು ನಾವಿಲ್ಲಿ ಟಿಪ್ಪಣಿ ಮಾಡಿಕೊಂಡಿದ್ದೀವಿ ರಾಜಕಾರಣ ನಮ್ಮ ಕೋಟೆ ಕೋಟ ಶ್ರೀನಿವಾಸ ಪೂಜಾರಿಯವರು ಒಂದು ಪ್ರಶ್ನೆಯನ್ನು ಹಾಕಿದರು ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವು ಮೂವರ ಮೂರರಲ್ಲಿ ಯಾವುದು ದೊಡ್ಡದು ಅಂತ ಹೇಳಿ ಬಹಳ ಒಳ್ಳೆ ಪ್ರಶ್ನೆ ಅದು ಯಾವುದು ದೊಡ್ಡದು ನಮ್ಮ ನಾವು ದೀರ್ಘ ಆಲೋಚನೆ ಮಾಡಿದೀವಿ ಅದರ ಬಗ್ಗೆ ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯ ನ್ಯಾಯಾಂಗ ಇದು ಒಂದು ಟ್ರಯಾಂಗಲ್ ಇದ್ದಂಗೆ ತ್ರಿಕೋನ ಇದ್ದ ಹಾಗೆ ತ್ರಿಕೋನ ಹೈಸ್ಕೂಲ್ನಲ್ಲಿ ಓದ್ತಕ್ಕಂಥ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಗೊತ್ತಿದೆ ತ್ರಿಕೋಣದಲ್ಲಿ ಪ್ರತಿಯೊಂದು ಕೋಣವು ಎಷ್ಟಿರುತ್ತೆ ಎಂಬತ್ತಿರುತ್ತೆ ಎಷ್ಟು ಅರುವತ್ತಿರುತ್ತೆ ನೂರ ಎಂಬತ್ತಾನೆ ಒಟ್ಟು ನೂರ ಎಂಬತ್ತು ಅರುವತ್ತು ಡಿಗ್ರಿ ಇರುತ್ತೆ ಸಮಬಾಹುಗಳು ಇರ್ತವೆ ತ್ರಿಕೋನ ಅರುವತ್ತು ಡಿಗ್ರಿಯಲ್ಲಿ ಹಾಗೆ ಯಾವುದೂ ಹೆಚ್ಚಲ್ಲ ಯಾವುದೂ ಕಡಿಮೆಯಲ್ಲ ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವು ಮೂರು ಮೂರೂ ಸಹ ಸರಿಸಮಾನ ಯಾವುದರಲ್ಲಿ ಹೆಚ್ಚು ಅಂತಂದರೆ ನಮ್ಮ ದೇಶದ ಸಂವಿಧಾನ ಅದು ಹೆಚ್ಚು ಅದು ದೊಡ್ಡದು ಶಾಸಕಾಂಗವು ದೊಡ್ಡದಲ್ಲ ಕಾರ್ಯಾಂಗವು ದೊಡ್ಡದಲ್ಲ ನ್ಯಾಯಾಂಗವು ದೊಡ್ಡದಲ್ಲ ಇವು ಮೂರನ್ನು ಒಳಗೊಂಡಂತಹ ಸಂವಿಧಾನ ದೊಡ್ಡದು ಶಾಸಕ ಕಾರ್ಯಾಂಗ ತಪ್ಪು ಮಾಡಿದರೆ ಶಾಸಕ ಯಾವುದು ಕಾರ್ಯಾಂಗ ತಪ್ಪು ಮಾಡಿದರೆ ಶಾಸಕಾಂಗ ಕಿವಿ ಹಿಂಡುತ್ತೆ ಶಾಸಕಾಂಗ ತಪ್ಪು ಮಾಡಿದರೆ ನ್ಯಾಯಾಂಗಕ್ಕೆ ಹಿಂಡುತ್ತೆ ಆದರೆ ಶಾಸನದ ಶಾಸನ ಮಾಡಿರ್ತಕ್ಕಂಥದ್ದು ಮೀರ್ತಕ್ಕಂಥ ಅವಕಾಶ ನ್ಯಾಯಾಂಗಕ್ಕಿಲ್ಲ ಸಂವಿಧಾನದ ಅಡಿಯಲ್ಲಿ ಏನಾದರೂ ತಪ್ಪು ಶಾಸನಗಳನ್ನು ಮಾಡಿದರೆ ಅದಕ್ಕನುಗುಣವಾಗಿ ಶಾಸಕಾಂಗಕ್ಕೆ ಚಾಟಿ ಎಸ್ ಬೆಳೆ ಚಾಟಿ ಇಟ್ಕೊಡುತ್ತೆ ನ್ಯಾಯಾಂಗ ಹೀಗಾಗಿ ಮೂರೂ ಸಹ ಒಂದಕ್ಕೊಂದಕ್ಕೆ ಒಂದು ಸಂಬಂಧ ಇದೆ ಅದನ್ನು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಅಂತ ಹೇಳ್ತಾರಲ್ಲ ಹಾಗೆ ಈ ಅರ್ಥದಲ್ಲಿ ನಾವು ಗ್ರಹಿಸಬೇಕಾಗತ್ತೆ ಸಂವಿಧಾನ ದೇಶಕ್ಕೆ ಹೇಗೆ ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಹ ಅದಕ್ಕೆ ತಲೆಬಾಗಬೇಕು ಧರ್ಮದಲ್ಲಿ ಪ್ರತಿಯೊಂದು ಧರ್ಮಕ್ಕೂ ಒಂದೊಂದು ಧರ್ಮ ಗ್ರಂಥ ಅಂತ ಇದೆ ಅದರಲ್ಲಿ ಹೇಗೆ ಮನುಷ್ಯ ನಡಿಬೇಕು ಅನ್ನುವ ನಿರ್ದೇಶನ ಇದೆ ಅದು ಯಾವುದೇ ಧರ್ಮ ಇರಲಿ ಅದು ಹಿಂದೂ ಧರ್ಮ ಇರಲಿ ಇಸ್ಲಾಂ ಧರ್ಮ ಇರಲಿ ಕ್ರೈಸ್ತ ಧರ್ಮ ಇರಲಿ ಫಾರ್ಸಿ ಇರಲಿ ಸಿಖ್ ಇರಲಿ ಯಾವುದೇ ಧರ್ಮ ಇರಲಿ ಪ್ರತಿಯೊಂದು ಧರ್ಮದಲ್ಲಿಯೂ ಕೆಲವು ನಿರ್ದೇಶನಗಳಿದ್ದಾವೆ ಆ ನಿರ್ದೇಶನಗಳನ್ನಂತೆ ಆಯ ಧರ್ಮೀಯರು ನಡೀತಾ ಇಲ್ಲ ಹಾಗೆಯೇ ನಮ್ಮ ದೇಶದ ಸಂವಿಧಾನ ಎಲ್ಲ ಧರ್ಮಗಳನ್ನು ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಸಂವಿಧಾನದ ನಿಯಮ ಅಡಿಯಲ್ಲಿ ಜನರು ನಡೀತಾ ಇಲ್ಲ ಇದು ದೊಡ್ಡ ದುರಂತ ನಾವೆಲ್ಲ ಭಾರತೀಯರು ಅಂತ ಹೇಳಿ ಆರಂಭದಲ್ಲಿ ಒಳ್ಳೆ ಕವಿತೆಯನ್ನು ನೀವು ಕೇಳಿದಿರಿ ಭಾರತೀಯರು ಅನ್ನೋ ಭಾವನೆ ಅಭಿಮಾನ ಕೇವಲ ಸ್ವತಂತ್ರ ಭಾರತದಲ್ಲಿ ಬಂದದ್ದಲ್ಲ ಸ್ವಾತಂತ್ರ್ಯಕ್ಕಿಂತಲೂ ಪೂರ್ವದಲ್ಲಿ ಆ ಭಾವನೆ ಇತ್ತು ಸನ್ಮಾನ್ಯ ಸಭಾಪತಿಗಳಾಗಿದ್ದಂಥ ಶಂಕರಮೂರ್ತಿಯವರು ನಿಮ್ಮೆದುರಿಗೆ ಒಂದು ಪ್ರಶ್ನೆ ಹಾಕಿದ್ದು ನಮ್ಮ ವಿದ್ಯಾಸಂಸ್ಥೆಯ ಒಂದು ಕಾರ್ಯಕ್ರಮಕ್ಕೆ ಅವರು ಸಿರಿಗೆ ಬಂದಾಗ ನಮ್ಮ ವಿದ್ಯಾರ್ಥಿಗಳು ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಸೇರಿದ್ದರು ಅವರಿಗೆ ಪ್ರಶ್ನೆ ಹಾಕಿದರು ಇವತ್ತೇನು ಪ್ರಶ್ನೆ ಎತ್ತಿದ್ರು ಅದೇ ನಾನು ಹಾಕಿದರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಯಾವಾಗ ಅಂತ ಹೇಳಿ ತಕ್ಷಣವೇ ವಿದ್ಯಾರ್ಥಿಗಳು ಉತ್ತರ ಕೊಟ್ಟರು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಅಂತ ಹೇಳಿ ಸ್ವಾತಂತ್ರ್ಯ ಕಳೆದು ಹೋಗಿದ್ದು ಯಾವಾಗ ಅಂತ ಅವರು ಮರು ಪ್ರಶ್ನೆ ಹಾಕಿದರು ಪಾಪ ವಿದ್ಯಾರ್ಥಿಗಳು ಮೌನ ಧರಿಸಿದರು ನಿರುತ್ತರಾದರು ಸ್ವಲ್ಪ ಮೇಲೆ ಅದನ್ನು ಅವರೇ ಉತ್ತರ ಕೊಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ ಸ್ವಲ್ಪ ಹೊತ್ತು ಕಾಯಿಸಿ ಅವ್ರು ಹೇಳಿದರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕಳೆದು ಹೋಗಿದ್ದು ಯಾವಾಗ ಅಂತ ನನಗೂ ಗೊತ್ತಿಲ್ಲ ಅಂತ ಶಂಕರಮೂರ್ತಿಯವರು ಹೇಳಿದರು ಅದು ನಮ್ಮ ಚಿಂತನೆ ಹೇಗೆ ನಡೆದಿತ್ತು ಆವಾಗ ಅಂತ ಹೇಳಿದರೆ ಅದನ್ನು ಒಂದು ಲೇಖನದಲ್ಲಿ ಬರೆದಿದ್ವಿ ಹಿಂದೆ ಅದನ್ನ ಇಲ್ಲಿ ಪು ನಮ್ಮ ದೇಶ ಕಿತ್ತೂರು ರಾಣಿ ವೀರ ರಾಣಿ ಚೆನ್ನಮ್ಮ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮೊದಲಾದವರು ಬ್ರಿಟಿಷರ ವಿರುದ್ಧ ಏಕಾಂಗಿಗಳಾಗಿ ಕತ್ತಿ ಝಳಪಿಸಿದಂತೆ ಭಾರತದ ವಿವಿಧ ಪ್ರಾಂತ್ಯಗಳನ್ನು ಆಳುತ್ತಿದ್ದ ಎಲ್ಲ ರಾಜ ಮಹಾರಾಜರುಗಳು ಸಂಘಟಿತರಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡದೇ ಇದ್ದಾಗ ಭಾರತದ ಸ್ವಾತಂತ್ರ್ಯ ಕಳೆದುಹೋಯಿತು ಅಂತ ನಮಗೆ ಅನ್ನಿಸ್ತದೆ ಕೆಲವು ದಿನಗಳ ನಂತರ ಈ ಈ ಕಾರ್ಯಕ್ರಮ ನಡೆದ ಕೆಲವು ದಿನಗಳ ನಂತರ ಇಂಗ್ಲೆಂಡ್ನಿಂದ ಒಬ್ಬ ಭಾರತೀಯ ಮಹಿಳೆ ನಮ್ಮ ಮಠದ ನಿಕಟ ಸಂಪರ್ಕವುಳ್ಳಂಥ ಶಿಷ್ಯೆ ಭಾರತಕ್ಕೆ ಬಂದಾಗ ಇದೇ ಪ್ರಶ್ನೆ ಕೇಳಿದ್ವಿ ನಮ್ಮ ಶಂಕರಮೂರ್ತಿಯವರ ವಿಧಾನ ಸಭೆಯ ಸಭಾಪತಿಗಳಾಗಿದ್ದವರು ಹೀಗೆ ಕೇಳಿದರು ನಿಮಗೇನಿಸುತ್ತೆ ಅಂತ ನಾವು ಬ್ರಿಟನ್ನಲ್ಲಿರ್ತಕ್ಕಂಥ ನಮ್ಮ ಮಠದ ಶಿಷ್ಯೆ ಅವ್ರಿಗೆ ಕೇಳಿದ್ದೀವಿ ಅವ್ರ ಉತ್ತರ ಕೊಟ್ಟದ್ದು ಗೊತ್ತ ಅವರ ಉತ್ತರ ಆಂಗ್ಲ ಭಾಷೆಯಲ್ಲಿ ಹೇಗಿತ್ತು ವಿ ಲಾಸ್ಟ್ ಅವರ್ ಫ್ರೀಡಮ್ ಟು ಅವರ್ ಪಾಲಿಟೀಷಿಯನ್ಸ್ ಆನ್ ದಿ ವೆರಿ ಡೇ ಆಫ್ ಫಿಫ್ಟೀನ್ತ್ ಆಗಸ್ಟ್ ನೈನ್ಟೀನ್ ಫಾರ್ಟಿ ಸೆವೆನ್ ನಮ್ಮ ದೇಶದ ಸ್ವಾತಂತ್ರ್ಯ ಕಳೆದು ಹೋಗಿದ್ದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಹದಿನೇಳು ಅಂತ ಹೇಳಿದರೆ ಸ್ವಾತಂತ್ರ್ಯ ಬಂದದ್ದು ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಅಂತ ಹೇಳಿದರೆ ನಾವು ತಿಳ್ಕೊಂಡಿದ್ರೆ ಸ್ವಾತಂತ್ರ್ಯ ಕಳೆದು ಹೋಗಿದ್ದೆ ಆವಾಗ ಅಂತ ಆ ಮಹಿಳೆ ಉತ್ತರ ಕೊಟ್ಟರು ಅದಕ್ಕೆ ಕಾರಣ ಏನು ಅಂದರೆ ಅವರ ಕಂಟ್ರಿ ಗಾಡ್ ಡಿವೈಡೆಡ್ ಆ್ಯಂಡ್ ದ ಬೋತ್ ಆರ್ಮ್ಸ್ ಲೆಫ್ಟ್ ಆ್ಯಂಡ್ ರೈಟ್ ಆಫ್ ಮದರ್ ಇಂಡಿಯಾ ವರ್ ಕಟ್ ಆಫ್ ಬೈ ಅವರ್ ಪಾಲಿಟಿಷಿಯನ್ಸ್ ಆ್ಯಂಡ್ ಮೆ ಮೇಡ್ ಹರ್ ಡಿಸೇಬಲ್ಡ್ ಅಂತ ಹೇಳಿ ಭಾರತ ಮಾತೆಯ ಎರಡೂ ತೋಳುಗಳನ್ನು ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದರ ನಲವತ್ತೇಳರಂದು ಕತ್ತರಿಸ ಹಾಕಿರೋ ನಮ್ಮ ರಾಜಕಾರಣಿಗಳು ಆವತ್ತು ನಮ್ಮ ಸ್ವಾತಂತ್ರ್ಯ ಕಳೆದುಹೋಯಿತು ಅಂತ ಅವರು ದುಃಖ ವ್ಯಕ್ತಪಡಿಸಿದರು ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವೆಲ್ಲ ಭಾರತೀಯರು ಅನ್ನೋ ಭಾವನೆ ಹೇ ಎಷ್ಟರ ಮಟ್ಟಿಗೆ ಬೇರೂರಿತ್ತು ಇತ್ತು ಅನ್ನೋದಕ್ಕೆ ಅದೇ ಕ್ರೀಡಾ ಮೇಳದಲ್ಲಿ ನಮ್ಮ ವಿದ್ಯಾಸಂಸ್ಥೆಯ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರಲ್ಲ ಅವರು ಹೇಳಿದ ಒಂದು ಘಟನೆ ನಮಗೆ ತುಂಬ ಅದು ಬಹಳ ನಮಗೆ ನಮ್ಮನ್ನು ತುಂಬ ಭಾವುಕರನ್ನಾಗಿ ಮಾಡಿತು ಜರ್ಮನಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜರ್ಮನಿಯಲ್ಲಿ ಒಲಂಪಿಕ್ಸ್ ಕ್ರೀಡೆ ಏರ್ಪಾಡಾಗಿತ್ತು ಸಾವಿರದ ಒಂಬೈನೂರ ಮೂವತ್ತಾರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚಿತವಾಗಿ ಹತ್ತು ಹತ್ತು ವರ್ಷ ಹನ್ನೊಂದು ವರ್ಷ ಮುಂಚೆ ಆ ಒಲಂಪಿಕ್ಸ್ ಕ್ರೀಡೆಯಲ್ಲಿ ಭಾರತದಿಂದ ಹಾಕಿ ತಂಡ ಅಲ್ಲಿಗೆ ಹೋಗಿತ್ತು ಆಡಲಿಕ್ಕೆ ಅಂತ ಹೇಳಿ ಮೊದಲನೆಯ ಸುತ್ತಿನಲ್ಲಿ ಜರ್ಮನಿ ಮತ್ತು ಭಾರತೀಯದ ತಂಡದ ಮಧ್ಯೆ ಪ್ರದರ್ಶನ ಪಂದ್ಯ ಅಂತ ಮಾಡ್ತಾರೆ ಆರಂಭದಲ್ಲಿ ಯಾವುದೇ ಆಟದಲ್ಲಿ ಆ ಪ್ರದರ್ಶನ ಪಂದ್ಯದಲ್ಲಿ ಭಾರತೀಯ ತಂಡ ಸೋಲ್ತು ಜರ್ಮನಿ ನಾಲ್ಕು ಗಳಿಸಿದರೆ ಗೋಲನ್ನು ಭಾರತೀಯ ತಂಡ ಒಂದು ಗಳಿಸಿ ಸೋಲ್ತು ಹೀಗಾಗಿ ಅಲ್ಲಿರ್ತಕ್ಕಂಥ ಭಾರತೀಯರಿಗೆ ಬಹಳ ನೋವುಂಟಾಗಿ ಅವರು ಭಾರತಕ್ಕೆ ಕರೆ ಮಾಡಿ ಅವರು ಕೇಳಿಕೊಂಡ್ರು ಒಬ್ಬರು ಒಳ್ಳೆ ಆಟಗಾರರನ್ನು ನೀವು ಕಳಿಸ್ಕೊಡಿ ನಮ್ಮ ತಂಡ ಇಲ್ಲಿ ಸೋಲ್ತಾ ಇದೆ ಅಂತ ಹೇಳಿ ಆಗ ಬ್ರಿಟಿಷ್ ಅಧಿಕಾರಿಗಳು ಪಂಜಾಬ್ ಬ್ರಿಟಿಷ್ ಸೇನಾಧಿಕಾರಿ ಒಬ್ಬ ಕ್ಯಾಪ್ಟನ್ ಅಲ್ಲಿ ಇಕ್ತೆ ಇಕ್ತಿದಾರ್ ಶಾ ಅಂತ ಒಬ್ಬರಿದ್ದರು ಬೀಡ ಇಲ್ಲಿ ಭಾರತೀಯ ಸೇನೆಯಲ್ಲಿ ಒಳ್ಳೆಯ ಆಟಗಾರ ಅವನು ಕಳಿಸ್ಕೊಡ್ರಿ ಅಂತ ಭಾರತೀಯ ನಾಗರಿಕರು ಜರ್ಮನಿಯಲ್ಲಿರೋರು ಕೇಳಿದರು ಆದರೆ ಬ್ರಿಟಿಷ್ ಸೇನಾಧಿಕಾರಿ ಒಪ್ಪಲಿಲ್ಲ ಅದರ ಬದಲು ಒಬ್ಬ ಪಂಜಾಬ್ ರೆಜಿಮೆಂಟಿನ ಸಾಮಾನ್ಯ ಸಿಪಾಯಿ ಆರ್ಡಿನರಿ ಸೋಲ್ಜರ್ ಅವನ ಹೆಸರು ಧ್ಯಾನ್ ಚಂದ್ ಅಂತ ಹೇಳಿ ಅವನು ಕಳಿಸಿದರು ಅವನು ಜರ್ಮನಿಗೆ ಏನೇನು ಆಟ ಶುರು ಆಗಬೇಕು ಆ ಹೊತ್ತಿಗೆ ವಿಮಾನದಲ್ಲಿ ಜರ್ಮನಿಗೆ ಹೋಗ್ತಾನೆ ಅಲ್ಲಿ ಆಟ ಆಡೋಕ್ಕೆ ಪ್ರಾರಂಭ ಮಾಡ್ತಾನೆ ಆಗ ಆಟವನ್ನು ನೋಡಲಿಕ್ಕೆ ಅಂತ ಹಿಟ್ಲರ್ ಕೂತಿರ್ತಾನೆ ಹಿಟ್ಲರ್ ನಮ್ಮ ದೇಶ ಗೆಲ್ಲುತ್ತೆ ಅಂತ ಹೇಳಿ ಹಿಟ್ಲರ್ ಕೂತ್ಕೊಳ್ತಾನೆ ಇರ್ತಾನೆ ಆದರೆ ಜರ್ಮ್ ಜರ್ಮನಿಯ ತಂಡವಂತ ಜರ್ಮನಿ ತಂಡ ಈ ಧ್ಯಾನ್ ಚಂದ್ ಹೋಗಿ ಆಟ ಆಡೋಕೆ ಶುರು ಮಾಡಿದ ಮೇಲೆ ಅದು ಇದನ್ನು ಗೋಲು ಪಡೆಯಲಿಕ್ಕೆ ಕಷ್ಟ ಆಗುತ್ತೆ ಒಂದು ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದರೆ ಆಟ ಆಡುವಾಗ ಈ ಇದೇನಿರುತ್ತಲ್ಲ ಅದು ಏನು ಅದಕ್ಕೆ ಸ್ಟಿಕ್ ಇರುತ್ತಲ್ಲ ಕೋಲು ಇದರದ್ದು ಇದ್ರದ್ದು ಏನು ಅದಕ್ಕೆ ಹಾಕಿ ಸ್ಟಿಕ್ ಅದು ಅವನ ಬಾಯಿಗೆ ಬ ಅವನ ಹಲ್ಲಿಗೆ ಬಡ್ದುಬಿಡುತ್ತೆ ಹಲ್ಲು ಉದುರು ಹೋಗಿಬಿಡುತ್ತೆ ಅವನು ಕೆಳಗೆ ಬೀಳ್ತಾನೆ ತುಂಬ ರಕ್ತಸ್ರಾವ ಆಗುತ್ತೆ ಆಮೇಲೆ ಅವನು ಸುಧಾರಿಸ್ಕೊಂಡು ಮತ್ತೆ ಅವನು ಆಟ ಆಡ್ತಾನೆ ಆ ಚಪ್ಪಲಿ ಇದಿರ್ತಾರೆ ಶೂ ಇರುತ್ತಲ್ಲ ಆ ಶೂ ಎಲ್ಲ ಬಿಸಾಡಿ ಒಂದು ಆರ್ಡಿನರಿ ಶೂ ಧರಿಸ್ಕೊಂಡು ಅವನು ವಿರಾವೇಶದಿಂದ ಆಟ ಆಡ್ತಾನೆ ಆಗ ಭಾರತ ತಂಡ ಎಂಟು ಗೋಲುಗಳನ್ನು ಗೋಲು ಪಡೆದು ಒಂದೇ ಒಂದು ಗೋಲು ಜರ್ಮನಿ ಪಡೆಯುತ್ತೆ ಹೀಗೆ ಎಂಟು ಗೋಲನ್ನು ಹೊಡೆದು ಭಾರತ ತಂಡ ಗೆಲ್ಲುತ್ತೆ ಅದನ್ನು ನೋಡ್ತಿದ್ದ ಹಾಗೇ ಅವನು ಹಿಟ್ಲರ್ ಇದ್ನಲ್ಲ ಅವನು ಭಾಳ ಬೇಸರದಿಂದ ಹೊರಟೋಗ್ಬಿಡ್ತಾನೆ ಭಾರತ ಗೆದ್ದು ಗೆದ್ದ ಆ ಒಂದು ಆಟ ಗೆಲ್ಲಿಸಿದಂಥ ಧ್ಯಾನ್ ಚಂದನನ್ನು ಹಿಟ್ಲರ್ ಕರೆಸ್ತಾನೆ ಅವನ್ನ ಖಾಸಗಿಯಾಗಿ ಅವನ ಹತ್ರ ಮಾತಾಡ್ತಾನೆ ನೋಡು ನೀನೇನಾಗಿ ಅವನ ಪ್ರಶ್ನೆ ಆ ಡೈಲಾಗ್ ಇದು ಜರ್ಮನಲ್ಲಿದೆ ಅದನ್ನು ನಾವು ಕನ್ನಡಕ್ಕೆ ತರ್ಜಮೆ ಮಾಡಿದ್ದೀವಿ ಅದು ಆ ಸಂಭಾಷಣ ಓದು ಹೇಳ್ತೀವಿ ನಿಮಗೆ ಹಿಟ್ಲರ್ ಕೇಳ್ತಾನೆ ನಿನ್ನ ತಂಡ ನಿರೀಕ್ಷೆಗೂ ಮೀರಿ ತುಂಬ ಚೆನ್ನಾಗಿ ಆಟ ಆಡಿದೆ ಅಭಿನಂದನೆಗಳು ನಿನಗೇನೋ ಗಾಯವಾಯಿತು ಎಂದು ತಿಳಿದು ಬಂತು ಈಗ ಹೇಗಿದ್ದೀಯಾ ಅಂತ ಕೇಳ್ತಾನೆ ಹಿಟ್ಲರ್ ಧ್ಯಾನ್ ಚಂದ್ ಇಂದಿನ ಸ್ಪರ್ಧೆಯಲ್ಲಿ ನನ್ನ ಒಂದು ಹಲ್ಲನ್ನು ಜರ್ಮನಿಯ ಕ್ರೀಡಾಂಗದಲ್ಲಿ ನೆಟ್ಟಿದ್ದೇನೆ ನನ್ನ ಒಂದು ಹಲ್ಲನ್ನು ಜರ್ಮನಿಯ ಕ್ರೀಡಾಂಗದಲ್ಲಿ ನೆಟ್ಟಿದ್ದೇನೆ ಈಗ ಪರವಾಗಿಲ್ಲ ನಿಮ್ಮ ಆದರಾತಿ ಧನ್ಯವಾದಗಳು ಅಂತ ಮುಂದೆ ಹಿಟ್ಲರ್ ನಗುತ್ತಾ ನೀನು ಹಾಕಿ ಆಡದೇ ಇದ್ದಾಗ ಏನು ಕೆಲಸ ಮಾಡ್ತೀಯಾ ಅಂತ ಕೇಳ್ತಾನೆ ಧ್ಯಾನ ಚಂದ್ ಹೇಳ್ತಾನೆ ಭಾರತೀಯ ಸೈನ್ಯದಲ್ಲಿ ನಾನೊಬ್ಬ ಸಾಧಾರಣ ಸಿಪಾಯಿ ಹಿಟ್ಲರ್ ನಿನ್ನ ಹಾಗೆಯೇ ನಾನು ಒಬ್ಬ ಸಾಧಾರಣ ಸಿಪಾಯಿ ಆಗಿದ್ದೆ ಬ್ರಿಟಿಷರು ನಿನ್ನ ಶಕ್ತಿ ಸಾಮರ್ಥ್ಯವನ್ನು ಗುರುತಿಸುವುದಿಲ್ಲ ನನ್ನ ಜರ್ಮನ್ ಸೈನ್ಯದಲ್ಲಿ ನಿನ್ನನ್ನು ಒಬ್ಬ ಆಫೀಸರನ್ನಾಗಿ ಮಾಡ್ತೀನಿ ನನ್ನ ನಾಜಿ ಸೈನ್ಯಕ್ಕೆ ಸೇರ್ತೀಯಾ ಅಂತ ಕೇಳ್ತಾನೆ ಕೆಲವೊತ್ತು ಮೌನ ಆವರಿಸುತ್ತೆ ಧ್ಯಾನ್ ಚಂದ್ ಒಪ್ಪಬಹುದು ಅಂತ ನಿರೀಕ್ಷೆಯಲ್ಲಿ ಹಿಟ್ಲರ್ ಇರ್ತಾನೆ ನಾಜಿ ಸೈನಿಕರು ಇರ್ತಾರೆ ಅವನ ಮುಖವನ್ನು ಸೂಕ್ಷ್ಮವಾಗಿ ನೋಡ್ತಾರೆ ಆಗ ಧ್ಯಾನ್ ಚಂದ್ ಹೇಳ್ತಾನೆ ನೀವು ತೋರಿದ ಗೌರವಾದರಗಳಿಗೆ ಮತ್ತು ಧಾರಾಳತನಕ್ಕೆ ಧನ್ಯವಾದಗಳು ಭಾರತದಲ್ಲಿ ನಾನಿರುವ ಸಿಪಾಯಿ ಹುದ್ದೆ ಎಷ್ಟೇ ಚಿಕ್ಕದಾದರೂ ನಾನೊಬ್ಬ ಭಾರತೀಯ ಭಾರತ ನನ್ನ ಮಾತೃಭೂಮಿ ನಾನು ಭಾರತೀಯನಾಗಿಯೇ ಇರುತ್ತೇನೆ ನಮ್ಮ ಜನರೊಡನೆ ಇರಲು ಬಯಸುತ್ತೇನೆ ನೀವೇನೇ ಕ್ಯಾಪ್ಟನ್ ಮಾಡ್ತೀನಿ ಅಂದರೂ ಕೂಡ ನಿಮ್ಮ ದೇಶಕ್ಕೆ ನಾನು ಬರೋದಿಲ್ಲ ನಿಮ್ಮ ಸೈನಿಕ ಸೇರಲ್ಲ ಅಂತ ಹೇಳ್ತಾನೆ ಇದು ರಾಷ್ಟ್ರ ಪ್ರೇಮ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂತಹ ಭಾರತೀಯರ ರಾಷ್ಟ್ರ ಪ್ರೇಮ ನಾವು ಭಾರತೀಯರು ಅನ್ನೋದು ಆ ರಾಷ್ಟ್ರ ಪ್ರೇಮ ನಮ್ಮಲ್ಲಿ ಗಿರಿಯೇ ಅನ್ನುವ ವಿಮರ್ಶೆಯನ್ನು ನಾವು ನೀವೆಲ್ಲರೂ ಕೂಡ ಮಾಡ್ಕೋಬೇಕು ಇವತ್ತು ಬೆಳಗ್ಗೆ ರಾಷ್ಟ್ರ ಧ್ವಜಾರೋಹಣ ಮಾಡಿದೀವಿ ಇವತ್ತು ಏನು ಸಬ್ ನಮ್ಮ ಏನು ಕಾರ್ಯಕ್ರಮ ಇವತ್ತಿದೆಯಲ್ಲ ಸಂವಿಧಾನ ಸಂವಿಧಾನಕ್ಕೆ ಗಣರಾಜ್ಯೋತ್ಸವದ ಒಂದು ಏನು ಧ್ವಜಾರೋಹಣ ಇತ್ತು ಎಷ್ಟು ಜನ ಇದ್ದರು ಎಲ್ಲ ವಿದ್ಯಾರ್ಥಿಗಳು ಕೆಲವರು ಅಧಿಕಾರಿಗಳು ಒಂದು ಐವತ್ತು ನೂರು ಇರ್ಬೋದು ಅಷ್ಟೆ ನಮ್ಮ ಜನರಿಗೆ ಯಾವಾಗ ಖುಷಿ ಆಗುತ್ತೆ ಗಣರಾಜ್ಯೋತ್ಸವ ಆಗಲಿ ಸ್ವಾತಂತ್ರ್ಯೋತ್ಸವ ಆಗಲಿ ಯಾವಾಗ ಖುಷಿ ಆಗುತ್ತೆ ಅಂದರೆ ಅದು ಭಾನುವಾರ ದಿವಸ ಬರಬಾರ್ದು ಬೇರೆ ವರ್ಕಿಂಗ್ ಡೇಸ್ನಲ್ಲಿ ಬಂದರೆ ಭಾಳ ಆಗುತ್ತೆ ಹೊರತು ಭಾನುವಾರ ದಿವಸನೇ ಬಂದರೆ ತು ಬಹಳದ್ದು ಗಣರಾಜ್ಯೋತ್ಸವ ಭಾನುವಾರ ಬಂತ ಸ್ವಾತಂತ್ರ್ಯೋತ್ಸವ ಈ ಭಾನುವಾರ ಬಂತ ಈ ಬೇರೆ ದಿನ ಬಂದಿದ್ರೆ ಶನಿವಾರ ಬಂದಿದ್ರೆ ಸೋಮವಾರ ಬಂದಿದ್ರೆ ರಜೆ ಹಾಕಿ ನಾವೆಲ್ಲ ಹೋಗೋದಾಗಿತ್ತು ಅಂತ ಶಪಿಸ್ತೀರ ಹೌದೇ ಇಲ್ಲ ನೀವು ಆತ್ಮವಿಮರ್ಶೆ ಮಾಡಿಕೊಳ್ಳಿ ನಾವು ಹೇಳೋದೆವು ನಮ್ಮ ಸರ್ಕಾರ ನಮ್ಮ ಸಂಗಮೇಶ್ವರು ಹೇಳೋದು ಇನ್ನು ಮುಂದೆ ಗಣರಾಜ್ಯೋತ್ಸವ ಆಗಲಿ ಸ್ವಾತಂತ್ರ್ಯೋತ್ಸವ ಆಗಲಿ ಯಾವ ದಿನವೂ ರಜ ಕೊಡ್ಕೊಡೋದು ಯಾಕೆ ಗಣರಾಜ್ಯೋತ್ಸವದ ಹಿನ್ನೆಲೆಯೇನು ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯೇನು ಅದನ್ನು ತರಗತಿಗಳಲ್ಲಿ ವಿಶೇಷವಾಗಿ ಆ ದಿನ ಏನೇನು ಅದಕ್ಕೆ ಸಂಬಂಧಪಟ್ಟಂತಹ ಇತಿಹಾಸ ಅನ್ನೋದನ್ನು ಮಕ್ಕಳಿಗೆ ಬೋಧನೆ ಮಾಡಬೇಕು ನಮ್ಮಲ್ಲಿ ಏನು ಮಾಡ್ತಾರೆ ಯಾರಾದರೂ ಗಣ್ಯ ವ್ಯಕ್ತಿಗಳು ಸತ್ರು ಅಂದರೆ ರಜೆ ಕೊಟ್ಬಿಡ್ತಾರೆ ಶಾಲೆಗೆ ಮಕ್ಕಳು ವಾಪಸ್ ಬಂದು ಮನೆಗೆ ಬಂದಾಗ ತಂದೆ ತಾಯಿಗಳು ಕೇಳ್ತಾರೆ ಯಾಕಪ್ಪ ಇವತ್ತು ಬೇಗ ಬಂದೆ ಅದು ಯಾರೋ ಸತ್ತದಾರಂತೆ ಅಂತ ಕೇಳಿದ್ರಲ್ಲ ಯಾರೋ ಸತ್ತಿದಾರಂತೆ ಭಾಳ ಗಣ್ಯ ವ್ಯಕ್ತಿಗಳು ಅಂತ ನೀವು ಹೇಳ್ತೀರಿ ಯಾರೋ ಸತ್ತಿದಾರಂತೆ ಅಂದರೆ ಮಕ್ಕಳ ದೃಷ್ಟಿಯಲ್ಲಿ ಅವ್ರು ಯಾರ ಗಣ್ಯ ವ್ಯಕ್ತಿಗಳ ಪರಿಚಯನೂ ಆಗೋಲ್ಲ ಯಾರ ಬ ದಿನ ಹಾಗಾಗುತ್ತೋ ಮಕ್ಕಳಿಗೆ ವಿಶೇಷವಾಗಿ ಒಂದು ಗಂಟೆ ಆ ವ್ಯಕ್ತಿಗಳ ಬಗ್ಗೆ ರಜಾ ಕೊಡೋ ಬದಲು ಆ ವ್ಯಕ್ತಿಗಳ ಬಗ್ಗೆ ಅವರ ಸಾಧನೆಗಳೇನು ಏನು ಅವರು ಮಾಡಿದರು ದೇಶಕ್ಕಾಗಿ ಅದನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ವಿಶೇಷ ತರಗತಿಯನ್ನು ಮಾಡಿ ಮುಂದಿನ ತರಗತಿಗಳು ನಡೆಸಬೇಕು ಅಂತ ನಾವು ಬಯಸ ಒಮ್ಮೆ ಒಂದು ಘಟನೆ ಘಟಿಸ್ತು ಸಿರಿಗೆರೆಯಲ್ಲಿ ಸ್ವಾತಂತ್ರ್ಯೋತ್ಸವ ದಿನನೋ ಗಣರಾಜ್ಯೋತ್ಸವ ದಿನವೋ ನೆನಪಿಲ್ಲ ನಮಗೆ ಆಗ ನಮ್ಮ ವಿದ್ಯಾರ್ಥಿಗಳು ಊರೆಲ್ಲ ಊರಲ್ಲೆಲ್ಲ ಪಥ ಸಂಚಲನ ಮಾಡಿ ಮಾರ್ಚ್ ಪಾಸ್ಟ್ ಮಾಡಿ ಬಂದರು ನಾವು ವಿದ್ಯಾ ನಾವು ಧ್ವಜ ಕಟ್ಟೆ ಹತ್ತಿರ ಅಲ್ಲೇ ಹಾಸ್ಟೆಲ್ನಲ್ಲಿ ಕೂತಿದ್ವಿ ಸಾಲು ಸಾಲಾಗಿ ಹೋಗ್ತಿದ್ರು ಆಗ ಒಬ್ಬ ಹೈಸ್ಕೂಲ್ ವಿದ್ಯಾರ್ಥಿಯನ್ನು ಅಲ್ಲಿ ಹೋಗ್ತಾ ಹೋಗ್ತಾಯಿದ್ನಲ್ಲ ಬಾರಪ್ಪಲಿ ಅಂತ ಹೇಳಿದ್ವಿ ಏನಾಗ್ತದೆಯೋ ಅಂದ್ರೆ ಒಂದೆಂಟನೇ ತರಗತಿ ಬರ್ತಾಯಿದ್ದೀನಿ ಇವತ್ತೇನಿದೆಯೋ ಅಂತ ಕೇಳಿದ್ದೀವಿ ನಮ್ಮ ನಿರೀಕ್ಷೆ ಇವತ್ತು ಸಾವೇನು ಗಣರಾಜ್ಯೋತ್ಸವ ಇದೆ ಅಂತ ಹೇಳ್ತಾನೆ ಅಂದರೆ ಅವನು ಕೊಟ್ಟ ಉತ್ತರ ಏನು ಉಪ್ಪಿಟ್ಟು ಇದೆ ಅಂತ ಹೇಳಿದ ಅವನು ಇವತ್ತೇನಿದೆ ಅಂದರೆ ಉಪ್ಪಿಟ್ಟು ಕೇಸರಿ ಬಾತಿದೆ ಅಂತ ನಮಗೆ ಆಶ್ಚರ್ಯ ಅದು ಏನಿದೆ ಅಂತ ವಾರ್ಡನ್ ಕರೆದ್ವಿ ಏನಪ್ಪ ಇವನು ಹೇಳ್ತದಲ್ಲ ಏನೋ ಅಂತ ಆಗ ನಾ ವ ನಮ್ಮ ವಾರ್ಡನ್ ಹೇಳಿದ ಬುದ್ಧಿ ಕಳೆದ ವರ್ಷ ಈ ಗಣರಾಜ್ಯೋತ್ಸವ ನಡೆಯುವಾಗ ಮಕ್ಕಳಿಗೆ ಏನು ಕೊಡ್ತೀರಿ ಅಂತ ಕೇಳಿದ್ವಿ ಇದು ಕೊಡ್ತಾಯಿ ಏನು ಚಾಕ್ಲೇಟ್ ಕೊಡ್ತಾ ಕೊಡ್ತೀವಿ ಅಂದ್ವಿ ಅಂತ ಹೇಳಿದರು ಕೊಡ್ತಾಯಿದ್ರಂತೆ ನಾವು ಗಲಾಟೆ ಮಾಡಿದ್ದೀವಿ ವಾರ್ಡನಿಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಬಂದಿರ್ತಾರೆ ಮಕ್ಕಳು ಬರೀ ಚಾಕ್ಲೇಟ್ ಕೊಟ್ಟೋದ್ರಿಂದ ಅವ್ರಿಗೆ ಏನು ಹೊಟ್ಟೆ ತುಂಬುತ್ತೆ ಮುಂದಿನ ಸಾರಿ ನೀನು ಉಪ್ಪಿಟ್ಟು ಕೇಸರಿ ಭಾತು ಮಾಡಿಸು ಹೊಟ್ಟೆ ತುಂಬ ಉಂಡ್ಲಿ ಅಂತ ಹೇಳಿದ್ವಿ ಅವನಿಗೆ ನಾವು ಒಂದು ವರ್ಷ ಆಯಿತು ನಾವು ಮರೆತು ಬಿಟ್ಟಿದ್ವಿ ಆದರೆ ವಾರ್ಡನ್ ಮರೆಯದೆ ಮಾಡಿಸಿದ್ದ ಅದರ ಸುವಾಸನೆ ಆ ಹುಡುಗನಿಗೆ ಇವತ್ತೇನಿದೆಯಪ್ಪ ಅಂತ ಕೇಳಿದರೆ ಉಪ್ಪಿಟ್ಟು ಕೇಸರಿಬಾತ್ ಇದೆ ಅಂತ ಹೇಳಿದೆ ಇಂಥದ್ದು ಸ್ವಾತಂತ್ರ್ಯೋತ್ಸವ ಇದೆ ಗಣರಾಜ್ಯೋತ್ಸವ ಇದೆ ಏನೂ ಗೊತ್ತಿಲ್ಲ ಇನ್ನೊಮ್ಮೆ ಕೇಳಿದ್ವಿ ಇಂದಿರಾ ಗಾಂಧಿಗೂ ಮಹಾತ್ಮ ಗಾಂಧಿಗೂ ಏನು ಸಂಬಂಧ ಅಂತ ಕೇಳಿದ್ವಿ ಮಹಾತ್ಮ ಗಾಂಧಿ ಮಗಳು ಅಂತಂದು ನೋಡಿ ಇದು ನಮ್ಮ ಇತಿಹಾಸದ ಪ್ರಜ್ಞೆಯೇ ನಮ್ಮ ಮಕ್ಕಳಿಗಿಲ್ಲ ನಾವು ಸ್ವಲ್ಪ ಕಣ್ಣು ಕೆಂಪು ಮಾಡಿದ ತಕ್ಷಣ ಇಲ್ಲ ಇಲ್ಲ ಸೊಸೆ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿ ಸೊಸೆ ಅಂತ ಏನು ಹೇಳಿ ಇವತ್ತಿನ ಶಿಕ್ಷಣ ನಮ್ಮ ಇತ್ ಭಾರ ಮೈ ನಾವೇರೇಳಿಸ್ತಕ್ಕಂಥ ಭಾರತೀಯ ಇತಿಹಾಸವನ್ನು ಮಕ್ಕಳಿಗೆ ಮುಟ್ಟಿಸುವಲ್ಲಿ ವಿಫಲವಾಗಿದೆ ಈ ಕಾರಣಕ್ಕಾಗಿ ನಾವು ಇಂಥ ಕಾರ್ಯಕ್ರಮಗಳು ನಡೆಯುವ ಇವತ್ತಿಲ್ಲಿ ಬಿ ಯು ಅವ್ರು ಕರೆಸಿದ್ವಿ ಇವತ್ತು ಎಷ್ಟು ಒಳ್ಳೆಯ ರಸಪ್ರಶ್ನೆ ಮಕ್ಕಳು ಭಾಗವಹಿಸಿದ್ರು ಇಲ್ಲಿ ವಿದ್ಯಾರ್ಥಿಗಳಿದ್ದರು ಬರೀ ಒಂದು ಐವತ್ತು ನೂರು ಐವತ್ತು ಜನಕ್ಕೆ ಜಾಸ್ತಿ ಇರಲಿಲ್ಲ ನಾಳೆ ಏನು ಒಂದು ಭಾಷಣ ಇದೆ ಮಕ್ಕಳಿಂದ ಇಲ್ಲಿ ಈ ನಾಡಿನಲ್ಲಿ ಕೈಗಾರಿಕೆಯ ಮಹತ್ವ ಅಂತಲೋ ಪಾತ್ರ ಅಂತಲೋ ಏನೋ ಭಾಷಣ ಇದೆ ಅದಕ್ಕೆ ನಾವು ಸಂಗಮೇಶ್ವರ ಅವರಿಗೆ ಹೇಳಿ ಬಿ ಅವರಿಗೆ ಫೋನ್ ಮಾಡಿಸಿ ಕರೆಸಿ ಇಲ್ಲಿ ನಾಳೆ ಕನ್ ಎಲ್ ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತು ಎಸ್ ಎಸ್ ಎಲ್ ಇ ಪರೀಕ್ಷೆ ಇದೆಯಂತೆ ಅವ್ರನ್ನ ಬಿಟ್ಟು ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಇಲ್ಲಿ ಬಂದು ಕೂತ್ಕೊಳ್ಬೇಕು ಆ ಭಾಷಣವನ್ನು ಮಕ್ಕಳೇ ಮಾಡ್ತಾರೆ ಭಾಷಣ ನಮ್ಮ ನಾಡಿನಲ್ಲಿ ಕೈಗಾರಿಕೆಯ ಮಹತ್ವ ಪಾತ್ರ ಅಂತ ಹೇಳಿ ಅದಕ್ಕೆ ವ್ಯವಸ್ಥೆಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ ಅದನ್ನು ನಾವು ಭಾಳ ಸಂತೋಷ ಆಗಿದೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಕೈಗಾರಿಕೆಯ ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಹದಿನೆಂಟು ಇಪ್ಪತ್ತ್ಮೂರರಲ್ಲಿ ಜನವರಿ ಹದಿನೆಂಟರಂದು ಇಲ್ಲಿ ಉದ್ಘಾಟನೆ ಆಗಿದ್ದು ನೂರ ಮೂರು ವರ್ಷ ಆಯಿತು ಈಗ ಅದನ್ನು ಪುನರುತ್ಥಾನ ಮಾಡಬೇಕು ಅಂತ ನಾವು ಮೊದಲನೇ ದಿನವೇ ನಮ್ಮ ಉಕ್ಕಿನ ಮತ್ತು ಇದು ಯಾವುದು ಖಾತೆ ಏನಿದೆ ಕಬ್ಬಿಣ ಉಕ್ಕಿನ ಮತ್ತು ಕೈಗಾರಿಕೆ ಮಂತ್ರಿ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಿಗೆ ನಾವು ಹೇಳಿದ್ದು ನಿಮಗೆ ಗೊತ್ತಿದೆ ಖಂಡಿತ ಅವರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ ಕರ್ನಾಟಕದವರಾಗಿ ನೆಚ್ಚಿನ ಕೇಂದ್ರ ಸಚಿವರಾಗಿ ಅದೊಂದು ಸೌಭಾಗ್ಯ ಅಂತ ನಾವು ಭಾವಿಸ್ತೀವಿ ಭದ್ರಾವತಿಯನ್ನು ಮೊದಲಿನ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ದೇವರೇ ಅವರನ್ನು ಕೇಂದ್ರ ಸಚಿವರನ್ನಾಗಿ ಅದೇ ಖಾತೆಗೆ ಸಚಿವರನ್ನಾಗಿ ಮಾಡಿರೋದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೀವಿ ಅದಕ್ಕೆ ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳಿದರು ಸಾಲದು ಅಂತ ಹೇಳಿ ನಮ್ಮ ಮಠದ ವತಿಯಿಂದ ಐದು ಕೋಟಿ ರೂಪಾಯಿಗಳನ್ನು ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ವಿ ಯಾವ ಧೈರ್ಯದ ಮೇಲೆ ಹೇಳಿದೀವಿ ನಿನ್ನೆ ಹೇಳಿದಾಗೆ ಅದರಲ್ಲಿ ಒಂದು ಕೋಟಿ ಅಂತೂ ಗ್ಯಾರಂಟಿ ನಮ್ಮ ಪಕ್ಕದಾಗ ಏನಿದ್ದಾರಲ್ಲ ಬಿ ಕೆ ಸಂಗಮೇಶ್ವರವರು ಖಂಡಿತವಾಗಿ ಒಂದು ಕೋಟಿ ಸ್ವಲ್ಪ ನಾವು ಜೋರು ಮಾಡಿದರೆ ಇನ್ನೂ ಜಾಸ್ತಿ ತಗೋಬೋದು ಅಂತ ನಾವು ಭಾವಿಸ್ತೇವೆ ತಿಳಿತೆ ಸೊ ಇಷ್ಟು ನಾವು ಮುಂದೆ ನೋಡಬೇಕಾಗಿರೋದು ಮುಂದಿನ ತರಳಬಾಳ ಹುಣ್ಣಿಮೆಗಿಂತ ನಮ್ಮ ಇವರು ಮೋಹನ್ ಅವರೇ ಮುಂದಿನ ತರಳುಬಾಳು ಹುಣ್ಣಿಮೆಗಿಂತ ನಾವು ನೋಡಬೇಕಾಗಿರೋದು ಇಲ್ಲಿಯ ಕಾರ್ಖಾನೆ ವರ್ಷ ಒಪ್ಪತ್ತಿನಲ್ಲಿ ಮತ್ತೆ ಪುನಶ್ಚೇತನಗೊಳ್ಳೋದನ್ನು ನಾವು ನೋಡಬೇಕು ನಾವು ನೀವೆಲ್ಲ ನೋಡಬೇಕು ಅಂತಹ ದಿನ ಬೇಗ ಬರಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ Karshena shirwa da su.